ಹಲೋ ಹಾಯ್ ಸ್ಟೂಡೆಂಟ್ಸ್, ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಇಂದು ಯಾವ ಒಂದು ವಿಷಯದ ಬಗ್ಗೆ ಅಥವಾ ಯಾವ ಒಂದು ಟಾಪಿಕ್ ವಿಶ್ಲೇಷಣೆಯನ್ನ ನೋಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಬಿ ಕಾಮ್ ತೃತೀಯ ಸೆಮಿಸ್ಟರ್ನಲ್ಲಿ ಬರ್ತಾ ಇರತಕ್ಕಂತಹ ಒಂದು ಕವನ ಖರೀದಿ ಮತ್ತು ಮಾರಾಟ ಅಂತ ಹೇಳಿ ಒಂದು ಕವನ ಇದೆ. ಅದನ್ನ khaleel gibran ಅಂತಕ್ಕಂತಹ ಒಬ್ಬ ಕವಿ ಬರೆದಿರ್ತಕ್ಕಂಥದ್ದನ್ನ ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂತಹ ಒಂದು ಕವನ. ಈ ಕವನದ ವಿಶ್ಲೇಷಣೆಯನ್ನ ನೋಡ್ತಾ ಹೋಗ್ತಾ ಹೋಗೋಣ. ಮುಖ್ಯವಾಗಿ ಈ ಕವನದಲ್ಲಿ ನಾವು ಏನನ್ನ ನೋಡ್ತೀವಿ ಅಂತ ಹೇಳಿದ್ರೆ, ಮಾರುಕಟ್ಟೆ, ಮಾರ್ಕೆಟ್ ಅಂತ ನಾವೇನ್ ಕರಿತೀವಲ್ವಾ, ಆ ಮಾರುಕಟ್ಟೆ ಅಂತಕ್ಕಂಥದ್ದು ನ್ಯಾಯಯುತವಾಗಿರ್ಬೇಕು. ಆ ನ್ಯಾಯಯುತವಾಗಿರೋದ್ರ ಮೂಲಕವಾಗಿ ಈ ಮಾರುಕಟ್ಟೆ ಅಂತಕ್ಕಂಥದ್ದು ಯಾವ ರೀತಿ ಬದಲಾಗ್ತಾ ಹೋಗ್ತಾ ಇದೆ ಅಂತ ಹೇಳಿದ್ರೆ, ದುರಾಸೆ, ಮೋಸ, ಹಸಿವು ಇವೆಲ್ಲವನ್ನು ಕೂಡ ಕ್ರಿಯೇಟ್ ಮಾಡ್ತಕ್ಕಂತಹ ಒಂದು ದಾರಿಯಾಗಿ ನಾವು ಅದನ್ನ ನೋಡ್ತಾ ಹೋಗ್ತಾ ಇದ್ದೇವೆ. ಅಂತಹ ದಾರಿ ಅಲ್ಲಪ್ಪ ಅದು. ಅದು ನ್ಯಾಯಯುತವಾಗಿ ಈ ಭೂಮಿ ಆಗ್ಲಿ, ಈ ಪ್ರಪಂಚ ಆಗ್ಲಿ, ಮನುಷ್ಯ ಆಗ್ಲಿ, ಪ್ರತಿಯೊಬ್ಬರನ್ನು ಉಳಿಸ್ತಕ್ಕಂತಹ ಒಂದು ಮಾರುಕಟ್ಟೆಯಾಗಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ಪ್ರವಾದಿಗಳು ಏನ್ ಮಾಡ್ತಾರೆ, ಆ ಮಾರುಕಟ್ಟೆಗೆ ಬರ್ತಕ್ಕಂತಹ ವ್ಯಕ್ತಿಗಳಿಗೆ ಹೇಳ್ತಾ ಹೋಗ್ತಾರೆ. ಸೊ ಅದನ್ನೇ ಆಶಯದಲ್ಲೂ ಕೂಡ ಮಾತಾಡ್ತಾ ಹೋಗ್ತಾರೆ. ಏನು ಅಂದ್ರೆ, ನಾವೇನು ಈ ಪ್ರಕೃತಿ ಇಲ್ಲಿದೆ ನೋಡಿ, ಭೂಮಿ, ಆಕಾಶ, ಪ್ರಕೃತಿ, ಸಮಗ್ರ ಜೀವತತ್ವ, ಪ್ರಕೃತಿಯ ಗುಣದಲ್ಲಿ ಮಾರುವುದಕ್ಕೆ ಕೊಳ್ಳುವುದಕ್ಕೆ ಜಾಗವಿಲ್ಲ. ಅಂದ್ರೆ ಈ ಜೀವತತ್ವ ಆಗ್ಲಿ, ಮನುಷ್ಯನ ಗುಣಗಳಾಗ್ಲಿ, ಇವೆಲ್ಲವನ್ನ ಮೀರಿರ್ತಕ್ಕಂತಹ ಒಂದು ಹಂತದಲ್ಲಿ ನಾವು ಬಂದಿದ್ದೇವೆ. ಅವೆಲ್ಲವನ್ನ ನಾವು ಮರೆತು ಮತ್ತೆ ನಾವಿಲ್ಲಿ ಈ ಪ್ರಕೃತಿಯ ಸಮಾನತೆಯ ತತ್ವಕ್ಕೆ, ಈ ಪ್ರಕೃತಿಯ ನ್ಯಾಯ ತತ್ವಕ್ಕೆ, ಈ ಪ್ರಕೃತಿಯ ಜೀವತತ್ವಕ್ಕೆ, ಈ ಪ್ರಕೃತಿಯ ಗುಣತ್ವಕ್ಕೆ ನಾವು ಬೆಲೆಯನ್ನ ಕೊಡಬೇಕು ಅನ್ನೋ ಹಿನ್ನೆಲೆಯಲ್ಲಿ ಈ ಪದ್ಯವನ್ನ ನಾವು ನೋಡ್ತಾ ಹೋಗೋಣ. ಹಾಗಾದ್ರೆ ಪದ್ಯವನ್ನ ನೋಡೋಣ. ವ್ಯಾಪಾರಿಯೊಬ್ಬ ಯಾವುದನ್ನು ಮಾರುವುದು, ಏನನ್ನು ಕೊಳ್ಳಬೇಕು ಎಂದು ಕೇಳಿದ ಪ್ರಶ್ನೆಗೆ ಅವನು ಉತ್ತರಿಸತೊಡಗಿದ. ಅಂದ್ರೆ ಇಲ್ಲೊಬ್ಬ ಪ್ರವಾದಿ ಇದ್ದಾನೆ. ಆ ಪ್ರವಾದಿ ಬಳಿ ಒಬ್ಬ ವ್ಯಕ್ತಿ ಕೇಳ್ಕೊಳ್ತಾ ಇದ್ದಾನೆ. ಏನು? ವ್ಯಾಪಾರಿ ಅಂದ್ರೆ ವ್ಯಕ್ತಿ ಇನ್ the sense ವ್ಯಾಪಾರಿ ಅಥವಾ ಟ್ರೇಡರ್. ಇವನ್ ಕೇಳ್ಕೊಳ್ತಾ ಇದ್ದಾನೆ ಪ್ರವಾದಿ ಹತ್ರ, ಏನಂತ, ನಾನ್ ಏನನ್ನು ಮಾರ್ಬೇಕು ಅಥವಾ ನಾನು ಏನನ್ನು ಕೊಳ್ಳಬೇಕು ಅಂತಕ್ಕಂತಹ ಒಂದು ಮಾತನ್ನ ಪ್ರವಾದಿ ಬಳಿಯಲ್ಲಿ ಕೇಳ್ಕೊಳ್ತಾ ಇದ್ದಾನೆ ಅಂತ ಹೇಳಿದ್ರೆ, ಇದು ಆಧ್ಯಾತ್ಮದ ಹಿನ್ನೆಲೆಯಲ್ಲೂ ಕೂಡ ನಾನು ನೋಡೋದಕ್ಕೆ ಸಾಧ್ಯತೆ ಆಗತ್ತೆ. ಅಂದ್ರೆ ನಾನು ಯಾರನ್ನ ನಂಬಬೇಕು ಅಥವಾ ಯಾರನ್ನ ನಂಬಾರ್ದು, ಅಥವಾ ಯಾರ ಹಿಂದೆ ಹೋಗಬೇಕು ಅಥವಾ ಯಾರ ಹಿಂದೆ ಹೋಗಬಾರ್ದು ಅನ್ನೋ ಹಿನ್ನೆಲೆಯಲ್ಲೂ ಕೂಡ ನಾವು ಇದನ್ನ ಈ ಒಂದು ಪದ್ಯವನ್ನ ನೋಡೋದಕ್ಕೆ ಸಾಧ್ಯತೆ ಆಗತ್ತೆ. ಸೊ ಮೊದಲನೇ ಪ್ಯಾರದಲ್ಲಿ ಈ ವ್ಯಾಪಾರಿ ಪ್ರವಾದಿ ಬಳಿಯಲ್ಲಿ ಕೇಳ್ಕೊಳ್ತಾ ಇದ್ದಾರೆ, ನಾನು ಏನನ್ನ ಮಾರ್ಬೇಕು ಅಥವಾ ನಾನು ಏನನ್ನ ಕೊಳ್ಕೋಬೇಕು, ಯಾವ ಪದಾರ್ಥವನ್ನ ಮಾರ್ಬೇಕು, ಯಾವ ಪದಾರ್ಥವನ್ನ ಕೊಂಡ್ಕೊಳ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ. ಅದಕ್ಕೆ ಪ್ರವಾದಿಯವರು ಉತ್ತರಿಸ್ತಾ ಹೋಗ್ತಾರೆ. ಏನು? Next para.
ಭೂಮಿ ನಿಮಗಾಗಿ ಫಲ ಬೆಳೆಯುತ್ತದೆಯಾದರೂ ನಿಮ್ಮ ಬೊಗಸೆ ತುಂಬಿಕೊಳ್ಳುವುದು ಹೇಗೆಂದು ನಿಮಗೆ ಗೊತ್ತಿರುವಾಗ ಬಯಸಲಾರಿರಿ ಎಲ್ಲ ಫಲವನ್ನು ನಿಮಗಾಗಿಯೇ. ಅಂದ್ರೆ ಈ ಭೂಮಿ ಮೇಲೆ ನಾವು ಏನೇನ್ ಬೆಳಿತೀವೋ ಅದೆಲ್ಲವೂ ಕೂಡ ನಮ್ಗೆ ಏನಾಗಿ ಕಾಣ್ತಾ ಇದೆ, ಉತ್ಪಾದನೆಯಾಗಿ ಕಾಣುತ್ತೆ. ಆ ಉತ್ಪಾದನೆಗಳನ್ನ ನಾವು ಮುಂದುವರೆದು ಏನಂತ ಕರಿತೀವಿ ಅಂತ ಹೇಳಿದ್ರೆ ಉಡುಗೊರೆ ಅಂತ ಹೇಳಿ ಕರಿತೀವಿ ಅಥವಾ ಫಲ ಅಂತ ಹೇಳಿ ಕರಿತೀವಿ. ಅಲ್ಲಿ ನಾವೇನ್ ಮಾಡ್ತೀವಿ, ಅದನ್ನ ಮಾರೋನ್ಗೋ ಅಥವಾ ಕೊಳ್ಳುವವನ್ಗೋ ನ್ಯಾಯದ ರೀತಿಯಲ್ಲಿ ಸಲ್ಲಿಕೆ ಮಾಡಬೇಕು. ಆ ನ್ಯಾಯದ ರೀತಿಯಲ್ಲಿ ಸಲ್ಲಿಕೆ ಮಾಡಿದಾಗ ಏನಾಗತ್ತೆ, ಇಲ್ಲಿ ನಾವು ತೆಗೆದುಕೊಳ್ತಾ ಇರ್ತಕ್ಕಂಥ ಅಥವಾ ನಮಗೆ ಬಂದಿರತಕ್ಕಂತಹ ಏನ್ ಬರುತ್ತಲ್ಲ ಅದನ್ನ ನಾವು ನ್ಯಾಯಯುತವಾಗಿ ತಕ್ಕೊಳ್ಬೇಕು. ಅಂದ್ರೆ ನಮಗೆ ಎಷ್ಟ್ ಏನ್ ಕೆಲಸ ಇದೆಯೋ ಕೆಲ್ಸಕ್ಕೆ ತಕ್ಕನಾಗಿ ಏನ್ ಸಿಗ್ತಾ ಇದೆಯೋ ಅಷ್ಟು ಮಾತ್ರ ನಮ್ದು. ಅದಕ್ಕಿಂತ ಜಾಸ್ತಿ ಅದನ್ನ ನಾವು ಯೋಚನೆ ಮಾಡಬಾರ್ದು. ಅಂದ್ರೆ ನಾವು ಒಂದು ತಿಂಗಳು ಈಗೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಒಂದು ತಿಂಗಳಿಗೆ ನನ್ಗೆ ಇಷ್ಟು ಸ್ಯಾಲ್ರಿ ಬರುತ್ತೆ ಅಂದ್ರೆ ಅಷ್ಟು ಸ್ಯಾಲ್ರಿ ಮಾತ್ರ ನನಗೆ ಸಂಬಂಧಪಟ್ಟಿದ್ದು. ಅದ್ರ ಮೇಲೆ ಎಕ್ಸ್ಟ್ರಾ ಒಂದ್ ರೂಪಾಯಿ ಬಂತು ಅಂತ ಹೇಳಿದ್ರು ಅದು ನಂದಲ್ಲ. ಅಂದ್ರೆ ನಮ್ಮ ದುಡಿಮೆಗೆ ಏನು ನಮಗೆ ದಕ್ಕತ್ತೋ ಅದು ಮಾತ್ರ ನಮಗೆ ಸ್ವಂತ. ಇನ್ನಿದ್ದದ್ದು ಯಾವುದನ್ನೂ ಕೂಡ ನಾವು ಬಯಸೋದಕ್ಕೆ ಹೋಗಬಾರ್ದು. ಬಯಸ್ಲಿಲ್ಲ ಅಂತ ಹೇಳಿದ್ರೆ ಈ ಸಮಾಜದಲ್ಲಿ ಎಲ್ಲರಿಗೂ ಕೂಡ ಸಮಾನವಾಗಿ ಎಲ್ಲವೂ ಸಿಗ್ತಾ ಹೋಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅಸಮಾನತೆ ಅನ್ನೋದು ಉಂಟಾಗ್ತಾ ಹೋಗತ್ತೆ. ಆದ್ರಿಂದ ಭೂಮಿ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ಸಮಾನವಾಗಿ ಹಂಚಿದೆ. ಬಟ್ ಮನುಷ್ಯ ಏನ್ ಮಾಡಿಯಾನೆ, ಜಾಸ್ತಿ ಒಬ್ಬನಿಗೆ ಕಡಿಮೆ ಒನ್ ಒಬ್ಬನಿಗೆ ಅನ್ನೋ ಅಸಮಾನತೆ ಹಿನ್ನೆಲೆಯಲ್ಲಿ ಬಿದ್ದಿದೆ ಅನ್ನೋದನ್ನ ಈ ಪ್ಯಾರಾದಲ್ಲಿ ಹೇಳ್ತಾರೆ. ನೆಕ್ಸ್ಟ್ ಪ್ಯಾರಾ, ಭೂಮಿಯ ಉಡುಗೊರೆಗಳ ವಿನಿಮಯದಲ್ಲೇ ನೀವು ಪಡೆದುಕೊಳ್ಳುವಿರಿ ಸಮೃದ್ಧಿಯನ್ನು ಮತ್ತು ಸಂತೃಪ್ತಿಯನ್ನು. ಹಾಗೆ ಇದನ್ನು ಕೂಡ ಹಾಗೆ ನೋಡ್ತೀವಿ. ಏನು, ಈ ಭೂಮಿ ಏನನ್ನು ಉತ್ಪಾದನೆ ಮಾಡುತ್ತೋ ಅದೆಲ್ಲವೂ ಅಂದ್ರೆ ಏ ಇದೇ ಏನೇನ್ ಸಿಗುತ್ತೋ ಅದೆಲ್ಲವನ್ನು ಉತ್ಪಾದನೆ ಅಂತಾನೆ ಕರ್ಕೊಳ್ತೀವಿ, ಅದನ್ನ ಉಡುಗೊರೆ ಅಂತಾನೂ ಕೂಡ ಕರ್ಕೊಳ್ತೀವಿ. ಇಲ್ಲಿ ಮಾರೋನು ಮತ್ತೆ ಕೊಳ್ಳೋನು ಇವ್ರ ನಡುವೆ ಒಂದು ಬೆಸುಗೆ ಇದೆ ಅಥವಾ ಒಂದು ಬಂಧನ ಇದೆ. ಏನ ಬಂಧನ ಅಂತ ಹೇಳಿದ್ರೆ ನ್ಯಾಯ ಅನ್ನೋ ಒಂದು ಬಂಧನ ಇದೆ. ಈ ನ್ಯಾಯ ಅನ್ನೋದು ಬಂದಾಗ ಮಾರೋನ್ಗೆ ಮತ್ತೆ ಕೊಳ್ಳೋನ್ಗೆ ಇಬ್ರಿಗೂ ಕೂಡ ಸಮಾನವಾಗಿರ್ತಕ್ಕಂತಹ ರೀತಿಯಲ್ಲಿ ಹಂಚಿಕೆ ಆಗತ್ತೆ. ಇಲ್ಲ ಅದ್ರ ಮೂಲಕ ಏನಾಗತ್ತೆ, ಅಸಮಾನತೆ ಉಂಟಾಗತ್ತೆ. ಅವಾಗ ಅವನಿಗಾಗ್ಲಿ ಇವನಿಗಾಗ್ಲಿ ಮನಸ್ಸಿನ ಸಮೃದ್ಧಿ ಆಗ್ಲಿ ಸಂತೃಪ್ತಿ ಆಗ್ಲಿ ಎರಡೂ ಕೂಡ ದೊರಕೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದು ದೊರಕಬೇಕು ಅಂತ ಹೇಳಿದ್ರೆ ಅವರಿಬ್ಬರ ನಡುವೆ ಏನಿರ್ಬೇಕು, ಒಂದು ನ್ಯಾಯ ಅಂತಕ್ಕಂಥದ್ದು ಇರಬೇಕು. ಜಸ್ಟಿಸ್ ಫಾರ್ ಆಲ್ ಅಂತ ಹೇಳ್ತೀವಲ್ವಾ, ಹಾಗೆ ಅಂದ್ರೆ ನಮ್ಮ ಸಂವಿಧಾನನೂ ಕೂಡ ಒತ್ತಿ ಹೇಳುತ್ತೆ ನ್ಯಾಯ ಅಂತಕ್ಕಂಥದ್ದು ಎಲ್ಲರಿಗೂ ಕೂಡ ದೊರಕಬೇಕು ಅಂತ ಹೇಳಿ. ಸೊ ಇಂತಹ ಮಾರುಕಟ್ಟೆಯಲ್ಲಿ ನ್ಯಾಯದ ರೀತಿಯಲ್ಲಿರ್ತಕ್ಕಂತಹ ಮಾರುಕಟ್ಟೆ ಇತ್ತು ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಸಂತೃಪ್ತಿ, ಸ್ಯಾಟಿಸ್ಫ್ಯಾಕ್ಷನ್, ಆ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಆ ವ್ಯಕ್ತಿಗೆ ಸಿಗತ್ತೆ. ಅದಾದ್ಮೇಲೆ ಸಮೃದ್ಧಿಯೂ ಕೂಡ ಅವನಿಗೆ ಸಿಗತ್ತೆ ಅನ್ನೋದನ್ನ ಈ ಪ್ಯಾರಾದಲ್ಲಿ ನಾವು ನೋಡ್ತೀವಿ.
ಈ ಕೊಡುಕೊಳ್ಳುವಿಕೆಯಲ್ಲಿ ಪ್ರೀತಿ, ಅಂತಃಕರಣ, ನ್ಯಾಯ ಇಲ್ಲದಿರುವಾಗ ಅಥವಾ ಇಲ್ಲದಿದ್ದಾಗ ಕೆಲವರು ಅತಿಯಾಸೆಯಿಂದ ನರಳಿದರೆ ಇನ್ನೂ ಕೆಲವರು ಬಳಲುತ್ತಾರೆ ಹಸಿವೆಯಿಂದ. ಇದು ತುಂಬಾ ಅರ್ಥಪೂರ್ಣವಾಗಿರ್ತಕ್ಕಂತಹ ಒಂದು ಪ್ಯಾರ. ಯಾಕೆ ಅಂತ ಹೇಳಿದ್ರೆ, ನಾವು ನ್ಯಾಯದ ಮಾರುಕಟ್ಟೆಯನ್ನ ನೋಡ್ತೀವಲ್ವಾ, ಅದೇ ನ್ಯಾಯದ ಮಾರುಕಟ್ಟೆಯಲ್ಲಿ ನಮ್ಗೆ ಏನಿರ್ಬೇಕು? ಪ್ರೀತಿ ಇರಬೇಕು, ಅಂತಃಕರಣ ಇರಬೇಕು, ವಾತ್ಸಲ್ಯ ಇರಬೇಕು, ಅನುರಾಗ ಇರಬೇಕು, ಪ್ರೇಮ ಅನ್ನೋದಿರ್ಬೇಕು, ಅದ್ರ ಜೊತೆಗೆ ನ್ಯಾಯ ಅನ್ನೋದು ಇರಬೇಕು. ಇದು ಯಾವುದು ಇಲ್ಲ ಅಂತ ಹೇಳಿದ್ರೆ ನಮ್ಮ ನಡಿ ನಮ್ಮ ನಡುವೆ ನಡೀತಾ ಇರ್ತಕ್ಕಂಥ ವ್ಯವಹಾರ ಯಾವುದು? ಒಂದ್ ಕಡೆಯಿಂದ ಕೊಡೋದು, ಇನ್ನೊಂದ್ ಕಡೆಯಿಂದ ಕೊಂಡ್ಕೊಳ್ಳೋದು. ಇದರ ಮೂಲಕವಾಗಿ ಏನಾಗತ್ತೆ? ಅಸಮಾನತೆ ಉಂಟಾಗತ್ತೆ. ಅಸಮಾನತೆ ಯಾವ ರೀತಿ ಉಂಟಾಗತ್ತೆ? ಕೆಲವರು ಅತಿ ಆಸೆಯಿಂದ ನರಳಿದ್ದಾರೆ ಅಂತ ಹೇಳಿದ್ರೆ ಶ್ರೀಮಂತರು ನನ್ಗೆ ಎಲ್ಲವೂ ಸಿಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ಇಂತಹ ಶ್ರೀಮಂತರು ಎಲ್ಲರೂ ಅವರನ್ನೇ ಅವರೇ ಪಡ್ಕೊಂಡ್ಬಿಟ್ರೆ ಕೆಲವ್ರು ಏನ್ ಏನಲ್ಲಿ ಬಳಲ್ತಾರೆ ಅಂತ ಹೇಳಿದ್ರೆ ಹಸಿವೆಯಿಂದ ಬಳಲ್ತಾರೆ. ಯಾಕೆ? ಎಲ್ಲರದೂ ಕೂಡ ಶ್ರೀಮಂತರಿಗೆ ದೊರಕ್ತದೆ, ಇನ್ನ ಏನ್ ಸಿಗತ್ತೆ ಇವ್ರಿಗೆ? ಬಡವ್ರಿಗೆ ಏನೂ ಸಿಗೋದೇ ಇಲ್ಲ. ಇದರಿಂದ ಅಜಗಜಾಂತರವಾಗಿರ್ತಕ್ಕಂತಹ ವ್ಯತ್ಯಾಸ ಉಂಟಾಗ್ತಾ ಹೋಗುತ್ತೆ. ಒಂದು ಎಕ್ಸಾಂಪಲ್ ಕೊಡೋದಾದ್ರೆ ಕೊರೋನಾ ಈ ಟೈಮಲ್ಲಿ ಶ್ರೀಮಂತರು ಶ್ರೀಮಂತರಾದ್ರು, ವರ್ಕರ್ಸು ಬಡವರಾದ್ರು. ಯಾಕೆ? Because ಅಲ್ಲಿ ಬಂದಿರತಕ್ಕಂಥ ಪ್ರಾಫಿಟ್ ಅಲ್ಲಿ ಮತ್ತೆ ಅಗೇನ್ ಐವತ್ತು ಪರ್ಸೆಂಟ್ ನಲ್ವತ್ತು ಪರ್ಸೆಂಟ್ ಸ್ಯಾಲ್ರಿ ಕೊಟ್ಟಿದ್ದೀನಿ, ರಿಮೈನಿಂಗ್ ಕೊಡಲ್ಲ ಅಂತ ಹೇಳಿ ಇಟ್ಕೊಂಡ್ರಲ್ವಾ, ಅಲ್ಲಿ ಅವರು ಅತಿ ಆಸೆಯನ್ನ ಪಟ್ಬಿಟ್ರು, ಈ ಲಾಭ ನಮಗೆ ಬರಬೇಕು ಅಂತ ಹೇಳಿ. ಆ ಲಾಭದ ಮೂಲಕವಾಗಿ ಅಲ್ಲಿರ್ತಕ್ಕಂಥ ವರ್ಕರ್ಸ್ಗೆ ಏನಾಯ್ತು? ಹಸಿವು ಅನ್ನೋದು ಉಂಟಾಯ್ತು. ಅದಕ್ಕೆ ಮಾರುಕಟ್ಟೆ ಅನ್ನೋದಿತ್ತು ಅಂತ ಹೇಳಿದಾಗ ಅಲ್ಲಿ ಏನಿರ್ಬೇಕು? ಪ್ರೀತಿ, ಅಂತಃಕರಣ, ನ್ಯಾಯ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಅಲ್ಲೊಂದು ಜನಕ್ಕೆ ಅಸಮಾನತೆ ಉಂಟಾಗತ್ತೆ. ಅಸಮಾನತೆ ಏನನ್ನು ಉಂಟು ಮಾಡುತ್ತೆ? ಒಂದ್ ಕಡೆ ಶ್ರೀಮಂತರನ್ನು ಉಂಟು ಮಾಡುತ್ತೆ, ಇನ್ನೊಂದ್ ಕಡೆ ಬಡವರನ್ನು ಉಂಟು ಮಾಡುತ್ತೆ ಅನ್ನೋದನ್ನ ಈ ಒಂದು ಪ್ಯಾರಾದಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇದೆ. ನೆಕ್ಸ್ಟ್ ಪ್ಯಾರಾ, ಸಮುದ್ರ, ಹೊಲ ಮತ್ತು ದ್ರಾಕ್ಷಿ ತೋಟಗಳಲ್ಲಿ ಬೆವರು ಸುರಿಸುವ ನೀವು ಮಾರುಕಟ್ಟೆಯಲ್ಲಿ ನೇಕಾರರನ್ನು, ಕುಂಬಾರರನ್ನು, ಮಸಾಲೆ ಜಿನಿಸುಗಳನ್ನು ಸಂಗ್ರಹಿಸುವವರನ್ನು ಭೇಟಿ ಮಾಡಿದರೆ ಭೂಮಿಯ ಪರಿಪಕ್ವ ಚೈತನ್ಯವನ್ನು ಆಹ್ವಾನಿಸಿ ನಿಮ್ಮ ನಡುವೆ. ಇದು ಇನ್ನೂ ತುಂಬಾ ಅರ್ಥವಾಗಿರ್ತಕ್ಕಂತಹ ಒಂದು ಸಂದರ್ಭ. ಯಾವ ತರ ಇದನ್ನ ನೋಡ್ಕೊಳ್ಬಹುದು ಅಂತ ಹೇಳಿದ್ರೆ, ಮನುಷ್ಯ ಬೆವರನ್ನ ಸುರಿಸ್ತಕ್ಕಂತಹ ರೀತಿಯಲ್ಲಿ, ಅಂದ್ರೆ ಶ್ರಮಪಟ್ಟು ಕೆಲಸವನ್ನ ಮಾಡ್ತಾ ಇರ್ತಕ್ಕಂತಹ ಸಂದರ್ಭ, ಎಲ್ಲಿ ಸಮುದ್ರದಲ್ಲಿ ಮೀನನ್ನು ಹಿಡಿಬೋದು, ಹೊಲೆ ಹೊಲದಲ್ಲಿ ಗೇಯ್ಮೆಯನ್ನ ಮಾಡ್ಬೋದು, ದ್ರಾಕ್ಷಿ ತೋಟಗಳಲ್ಲಿ ಒಬ್ಬ ಲೇಬರ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥವನು, ಇವರೆಲ್ಲರ ಉತ್ಪಾದನೆ ಏನಿದೆಯೋ ಆ ಉತ್ಪಾದನೆಯನ್ನ ಅವನೆಲ್ಲಿಗೆ ತರ್ತಾರೆ? ಮಾರುಕಟ್ಟೆಗೆ ತರ್ತಾರೆ. ಅದೇ ರೀತಿ ಮಸಾಲೆ ಪದಾರ್ಥಗಳನ್ನ, ತಿಂಡಿ ತಿನಿಸುಗಳನ್ನ ತೆಗೆದುಕೊಂಬಂದು ಅವರೂ ಕೂಡ ಮಾರಾಟವನ್ನ ಎಲ್ಲಿ ಬಂದು ಮಾಡ್ತಾರೆ ಅಂತ ಹೇಳಿದ್ರೆ ಅದೇ ಮಾರುಕಟ್ಟೆಗೆ ಬರ್ತಾರೆ. ಇವರು ಅದೇ ಮಾರುಕಟ್ಟೆಗೆ ಬರ್ತಾರೆ, ಇವರು ಅದೇ ಮಾರುಕಟ್ಟೆಗೆ ಬರ್ತಾರೆ. ಸೊ ಇಲ್ಲಿ ಒಂದ್ ಕಡೆ ಬೈ ಅಂಡ್ ಸೆಲ್ ನಡೆಯುತ್ತದೆ. ಬೈ ಅಂಡ್ ಸೆಲ್ ನಡಿಬೇಕಾದಾಗ ಈ ಭೂಮಿಯ ಪರಿಪಕ್ವ ಚೈತನ್ಯ ಯಾವುದು? ಅವಾಗ್ಲೇ ಹೇಳಿದಾಗೆ ಜಸ್ಟಿಸ್. ಈ ನ್ಯಾಯ ಇಲ್ಲಿತ್ತು ಅಂತ ಹೇಳಿದ್ರೆ ಇಬ್ಬರಿಗೂ ಕೂಡ ಬೇಕಾಗಿರೋ ರೀತಿನಲ್ಲಿ ನ್ಯಾಯದ ರೀತಿಯಲ್ಲಿ ಹಣ ಅಂತಕ್ಕಂಥದ್ದು ದೊರಕತ್ತೆ, ಪದಾರ್ಥ ಅನ್ನೋದು ಇನ್ನೊಬ್ಬನಿಗೆ ಸಿಗತ್ತೆ. ಅದಾಗ್ಲಿಲ್ಲ ಅಂತ ಹೇಳಿದ್ರೆ ಈ ಪರಿಪಕ್ವ ಚೈತನ್ಯದ ನಡುವೆ ಅಥವಾ ಈ ಪರಿಪಕ್ವ ಚೈತನ್ಯ ಅನ್ನೋದು ತನ್ನ ಹೆಸರನ್ನೇ ಹಾಳು ಮಾಡ್ಕೊಂಡ್ಬಿಡತ್ತೆ. ಅದಕ್ಕೋಸ್ಕರ ನ್ಯಾಯವನ್ನ ನಮ್ಮ ನಡುವೆ ತರಬೇಕು. ಎರಡು ಇಬ್ಬರು ವ್ಯಕ್ತಿಗಳು ನ್ಯಾಯವನ್ನ ತಂದಾಗ ಏನಾಗತ್ತೆ ಅಂದ್ರೆ ಅವನಿಗೂ ಒಳ್ಳೆ ಬೆಲೆ ಸಿಗತ್ತೆ, ಇವನಿಗೂ ಒಳ್ಳೆ ಪದಾರ್ಥ ಸಿಗತ್ತೆ. ಇಲ್ಲ ಅಂತ ಹೇಳಿದ್ರೆ ಅನ್ಯಾಯ ಆಗತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಈ ಪ್ಯಾರವನ್ನ ನೋಡ್ಬೋದು. ಸೊ ನೆಕ್ಸ್ಟ್ ಪ್ಯಾರ, ನಿಮ್ಮ ತಕ್ಕಡಿಗಳನ್ನು ಶುದ್ಧೀಕರಿಸಿ ಮತ್ತು ಮೌಲ್ಯಗಳಿಗೆ ಬೆಲೆ ಕಟ್ಟುವ ನಿಮ್ಮ ಲೆಕ್ಕಾಚಾರವನ್ನು ನಿಕಟಕ್ಕೆ ಒಡ್ಡಿ. ಇದಿನ್ನೂ ಚೆನ್ನಾಗಿ ಬಂದಿರತಕ್ಕಂಥ ಮಾತು. ಏನು, ಈಗ ಅವರಿಬ್ರು ಬಂದಿದ್ದಾರೆ ಮಾರುಕಟ್ಟೆಗೆ. ಮಾರುಕಟ್ಟೆಗೆ ಬಂದಾಗ ನಮ್ಮಲ್ಲಿರ್ತಕ್ಕಂತಹ ತಕ್ಕಡಿಗಳನ್ನ ಏನ್ ಮಾಡಬೇಕು? ಶುದ್ಧೀಕರಿಸ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಶುದ್ಧೀಕರಣ ಇಲ್ಲ. ಯಾಕೆ, ಒಂದ್ ಕಡೆ ಸಾ ಒಂದು ಸಾವಿರ ಗ್ರಾಮ್ ಬರ್ಬೇಕಾಗಿರ್ತಕ್ಕಂಥದ್ದು ಒಂಬೈನೂರು ಗ್ರಾಮ್ ತಂದು ಕೊಟ್ಬಿಟ್ರೆ ಅಲ್ಲಿ ಒಂದ್ ಕೆಜಿ ಕೊಟ್ಟಿದ್ದೀನಿ ಅನ್ನೋ ರೀತಿನಲ್ಲಿ ಹೇಳ್ಬಿಡ್ತಾರೆ. ಆಮೇಲೆ ಇಂತಹ ಪದಾರ್ಥಕ್ಕೆ ಇಂಥದ್ದೇ ಬೆಲೆ ಅಂತ ಹೇಳಿ ನಿಖರವಾಗಿ ನಾವು ಹೇಳಿರ್ಬೇಕು. ಇವೆಲ್ಲವನ್ನು ಯಾವ್ದ್ರಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ನ್ಯಾಯದ ಹಿನ್ನೆಲೆಯಲ್ಲಿ ಮಾಡ್ತೀವಿ. ಅದೇ ನ್ಯಾಯವನ್ನ ನಾವು ಇಲ್ಲೂ ಕೂಡ ತರಬೇಕು. ನಿಖರವಾಗಿರ್ತಕ್ಕಂಥ ಬೆಲೆಯನ್ನ ಹೇಳಬೇಕು, ಮೌಲ್ಯಯುತವಾಗಿರ್ತಕ್ಕಂಥ ನ್ಯಾಯವನ್ನ ತಂದಾಗ ಇದಕ್ಕೆ ಒಂದು ಒಳ್ಳೆ ಬೆಲೆ ಅನ್ನೋದು ಸಿಗತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಇದನ್ನು ನೋಡ್ಬೋದು. ನೆಕ್ಸ್ಟ್ ಪ್ಯಾರಾ, ನಿಮ್ಮ ಶ್ರಮಕ್ಕೆ ಬದಲಾಗಿ ಕೇವಲ ಮಾತುಗಳನ್ನು ಮಾರಬಯಸುವ ಖಾಲಿ ಕೈಗಳೊಂದಿಗೆ ವ್ಯವಹಾರ ಮಾಡಿ ಸಿಕ್ಕಿ ಹಾಕಿಕೊಳ್ಳದಿರಿ ತೊಂದರೆಗೆ. ಇಲ್ಲೇನ್ ಹೇಳ್ತಿದ್ದಾರೆ, ನಾವು ಕಷ್ಟಪಟ್ಟು ಪದಾರ್ಥಗಳನ್ನು ತಂದಿರ್ತೀವಿ. ಆ ಪದಾರ್ಥಗಳನ್ನ ತಂದಾಗ ಏನಾಗತ್ತೆ, ನಮ್ಮ ಪದಾರ್ಥ ಚೆನ್ನಾಗಿದೆ ಅಂತ ಹೇಳಿ ಒಂದು ವೈಭವೀಕರಿಸಿ ಮಾತಾಡ್ತಾ ಹೋಗ್ತೀವಿ. ಯಾವ ಮಟ್ಟಕ್ಕೆ ಅಂದ್ರೆ ಎಕ್ಸಾಜುರೇಷನ್ ಲೆವೆಲಲ್ಲಿ ಮಾತಾಡ್ಬಿಡ್ತೀವಿ. ನೋಡಪ್ಪ ನಮ್ಮ ಪದಾರ್ಥ ಇಷ್ಟು ಚೆನ್ನಾಗಿದೆ, ಹಿಂಗಿದೆ ಹಂಗಿದೆ ಅಂತ ಹೇಳಿ ಎಲ್ಲ ಮಾತಾಡ್ತಾ ಹೋಗ್ತಿರ್ತೀವಿ. ಆ ಮಾರಾಟ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ನಮ್ಮ ಹತ್ರ ಯಾರೋ ಒಬ್ಬ ವ್ಯಕ್ತಿ ಬರ್ತಾನೆ, ಏನು, ನನ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕೆಲಸ ಇಲ್ಲ, ಸೊ ನಾನು ನಿಮ್ ಜೊತೆ ಬರ್ತೀನಾ ಅಥವಾ ನಾನು ನಿಮ್ ಜೊತೆ ಬರ್ಬೋದಾ ಅಂತ ಹೇಳಿ ಯಾರಾದ್ರೂ ಅಲ್ಲಿ ಬಂದಿರ್ತಾರೆ, ಅಥವಾ ಯಾರೋ ಒಂದು ಸಮಸ್ಯೆಗೆ ಸಿಗಾಕೊಂಡಿರ್ತಾನೆ, ಅಂದ್ರೆ ಉದ್ಯೋಗ ಇಲ್ಲದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ. ಅಂತಹ ವ್ಯಕ್ತಿಯನ್ನ ಅಂತಹ ವ್ಯಕ್ತಿಯನ್ನ ಕಂಡಾಗ ನೀವು ಅಂಥವ್ರಿಗೆ ಹೇಳ್ಬೇಕು. ಏನಂತ ಹೇಳ್ಬೇಕು ಅಂತವರಿಗೆ ಹೇಳಿ, ಯಾರು ಉದ್ಯೋಗವಿಲ್ಲದೆ ಇರ್ತಕ್ಕಂಥ ಒಬ್ಬ ವ್ಯಕ್ತಿ, ಅಂದ್ರೆ ಮಾರುಕಟ್ಟೆಯಲ್ಲಿ ಉದ್ಯೋಗ ಇಲ್ಲದೆ ಇರ್ತಕ್ಕಂಥ ಸಾವಿರಾರು ಜನ ಇರ್ತಾರೆ, ಅಂಥವ್ರು ಯಾರೋ ನಿಮ್ಮ ಹತ್ರ ಬಂದಿರ್ತಾರೆ, ಅಂಥವ್ರಿಗೆ ಹೇಳ್ಬೇಕೇನು, ಬನ್ನಿ ನಮ್ಮೊಂದಿಗೆ ಹೊಲಗಳಿಗೆ ಅಥವಾ ನಮ್ಮ ಗೆಳೆಯರೊಂದಿಗೆ ಸಮುದ್ರಕ್ಕೆ ಹೋಗಿ ಬಲೆ ಬೀಸಿ ಅಂತವ್ರನ್ನ ನಾವು ಅಲ್ಲೇ ಬಿಟ್ಬಿಟ್ಟು ಕಳಿಸ್ಬಾರ್ದು. ಹೋಗಪ್ಪ, ನಿನ್ಗೆ ನಮ್ಮ ಹತ್ರ ಏನು ಕೆಲಸ ಇಲ್ಲ, ನೀನ್ ಹೋಗಿ ಹೊರಗಡೆ ಹೋಗ್ಬಿಡು ಅಂತ ಹೇಳಿ ಕಳ್ಸಕ್ ಹೋಗ್ಬಾರ್ದು. ಅವ್ರನ್ನ ನಮ್ಮ ಜೊತೆ ಕರ್ಕೋಬೇಕು. ಬರಪ್ಪ ನಮ್ಮ ಜೊತೆ ಕೆಲಸ ಮಾಡುವಂತೆ, ಬಾ ನಮ್ಮ ಹೊಲಗಳಿಗೆ ಹೋಗ್ಬಿಟ್ಟು ಗೇಮೆಯನ್ನ ಮಾಡುವಂತೆ, ಇಲ್ಲ ನಮ್ಮ ಗೆಳೆಯರು ಇರ್ತಾರೆ ಸಮುದ್ರದಲ್ಲೋಗಿ ಬಲೆ ಬೀಸ್ತಾ ಇರ್ತಾರೆ, ಅಂಥವ್ರ ಹತ್ರಕ್ಕೆ ಹೋಗಿ ಕರ್ಕೊಂಡೋಗಿ ನಿನ್ನನ್ನ ಬಿಡ್ತೀನಿ ಅಲ್ಲೋ ಕೆಲಸ ಮಾಡಬಾ ಅಂತ ಹೇಳಿ ಕರ್ಕೊಂಡು ಹೋಗ್ಬೋದಲ್ವಾ. ಇನ್ನೂ ಮುಂದುವರೆದು, ಭೂಮಿ ತಾಯಿ ಮತ್ತು ಸಮುದ್ರ ದೇವತೆಯರು ನಮ್ಮನ್ನು ಅರಸಿದಂತೆ ನಿಮ್ಮನ್ನೂ ಆಶೀರ್ವದಿಸುತ್ತಾರೆ ಧಾರಾಳವಾಗಿ. ಸೊ ಇಲ್ಲಿವರೆಗೂ ನಮಗೆ ಭೂಮಿ ತಾಯಿ ಆಗ್ಲಿ ಅಥವಾ ಸಮುದ್ರ ದೇವತೆ ಆಗ್ಲಿ, ನೀರು ಅಥವಾ ಭೂಮಿ, ಇವರಿಬ್ರು ನಮ್ಮನ್ನ ಇಲ್ಲಿವರೆಗೂ ಹೇಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೋ ಅದೇ ಪ್ರಕಾರವಾಗಿ ನಿನ್ನನ್ನೂ ಕೂಡ ಅರಸ್ತಾರೆ ಅಥವಾ ನಿನ್ನನ್ನೂ ಕೂಡ ಚೆನ್ನಾಗಿ ನೋಡ್ಕೊಳ್ತಾರೆ. ನಮ್ಮನ್ನೇ ಇಷ್ಟು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ಮೇಲೆ ನಿಮ್ಮನ್ನು ನೋಡ್ಕೊಳ್ಳೋದಕ್ಕಾಗೋದಿಲ್ವಾ? ಸೊ ಹಾಗೆ ನಮ್ಮ ಜೊತೆ ಬಂದು ಕೆಲಸವನ್ನ ಮಾಡುವ. ಯಾಕೆ ಕೆಲಸ ಇಲ್ದಲೇ ಇರ್ತೀಯಾ? ನೀನ್ ಕೆಲಸ ಮಾಡಿದಾಗ ನಿನ್ನನ್ನು ಕೂಡ ಈ ಭೂಮಿ ತಾಯಿ ಅರಸ್ತಾಳೆ, ನಮ್ಮ ಜೊತೆಗೆ ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ಬೋದಲ್ವಾ ಅನ್ನೋ ಹಿನ್ನೆಲೆಯಲ್ಲಿ ನೆಕ್ಸ್ಟ್ ಪ್ಯಾರಾ. ಸಂಗೀತಗಾರರು, ನೃತ್ಯಪಟುಗಳು, ಕೊಳಲು ವಾದಕರು ಎದುರಾದರೆ ಕೊಂಡುಕೊಳ್ಳಿ ಅವರ ಉಡುಗೊರೆಗಳನ್ನು, ಅವರಾದರೂ ಹೂವು ಹಣ್ಣು ಸುಗಂಧಗಳ ಬೆನ್ನು ಹತ್ತಿದವರೇ. ಇದನ್ನ ಯಾವ ಹಿನ್ನೆಲೆಯಲ್ಲಿ ನೋಡ್ಬೋದು ಅಂತ ಹೇಳಿದ್ರೆ, ಇವೆಲ್ಲವನ್ನ ನಾವು ಇಂಟ್ಯಾಂಜಿಬಲ್ ಅಂತ ಹೇಳಿ ಕರಿತೀವಿ. ಅಂದ್ರೆ ಸ್ಪರ್ಶಕ್ಕೆ ನಿಲುಕದೇ ಇರತಕ್ಕಂಥದ್ದು. ಅಂದ್ರೆ ಸ್ಪರ್ಶಕ್ಕೆ ನಿಲುಕದೇ ಇರತಕ್ಕಂತಹ ರೀತಿಯಲ್ಲಿ ನಮ್ಮ ಮನಸ್ಸಿಗೆ ಮನೋರಂಜನೆಯನ್ನ ಕೊಡ್ತಕ್ಕಂತಹ ಕೆಲವೊಂದು ವಿಧ ವಿಧಾನಗಳು. ಅದರಲ್ಲಿ ಯಾವುದು? ಸಂಗೀತಗಾರರು, ನೃತ್ಯಪಟುಗಳು, ಕೊಳಲು ವಾದಕರು, ಇವರೆಲ್ಲರೂ ಕೂಡ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ತಮ್ಮ ಪದಾರ್ಥಗಳನ್ನ ಮಾರಾಟ ಮಾಡ್ತಾರೆ. ಯಾವ ತರ? ಸಂಗೀತ ಮ್ಯೂ ಮ್ಯೂಸಿಕ್ ಅನ್ನ ನುಡಿಸೋದ್ರ ಮೂಲಕವಾಗಿ, ಡ್ಯಾನ್ಸ್ ಮಾಡೋದ್ರ ಮೂಲಕವಾಗಿ, ಕಳ ಕೊಳಲನ್ನ ಊದುವ ಮೂಲಕವಾಗಿ ಅವರ ಪದಾರ್ಥಗಳನ್ನ ಅವರ ಉಡುಗೊರೆಗಳನ್ನಾಗಿ ನಾವು ಕೊಂಡ್ಕೊಳ್ಬೇಕು. ಆ ಕೊಂಡ್ಕೊಳ್ಬೇಕು ಯಾಕೆ? ಅವ್ರಿಗೂ ಕೂಡ ಬೇಕು. ಏನು? ಹೂವು ಹಣ್ಣು ಸುಗಂಧಗಳು ಬೆನ್ನು ಹತ್ತಿದವ್ರೆ, ಅವರು ಕೂಡ ತಮ್ಮ ಹೊಟ್ಟೆಪಾಡನ್ನ ನೋಡ್ಕೋಬೇಕಲ್ವಾ, ತಮ್ಮ ಹೊಟ್ಟೆಯನ್ನ ತುಂಬಿಸ್ಕೊಳ್ಬೇಕಲ್ವಾ. ಅದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಈ ವೃತ್ತಿಗಳನ್ನ ಹಿಡಿದಿರ್ತಾರೆ. ಈ ವೃತ್ತಿಗಳ ಮೂಲಕವಾಗಿ ತಮ್ಮ ಹೊಟ್ಟೆಯನ್ನ ತುಂಬಿಕೊಳ್ತಾರೆ. ಅಂತ ಹೊಟ್ಟೆಯನ್ನ ತುಂಬಿಕೊಳ್ಳೋದ್ರ ಜೊತೆಗೆ ಅವ್ರು ನಮ್ಗೇನ್ ಕೊಡ್ತಾರೆ? ಮನರಂಜನೆಯನ್ನ ಕೊಡ್ತಾರೆ. ಅದೇ ಮಾತನ್ನ ಮುಂದೆ ಹೇಳ್ತಾರೆ. ಅವರು ಮೇಯಕ್ಕೆ ತಂದಿರುವುದು ಕಲ್ಪನೆಯ ಕನಸುಗಳಾದರೂ ಅವು ನಿಮ್ಮ ಆತ್ಮದ ಹೊಟ್ಟೆ ತುಂಬಿಸುತ್ತವೆ, ಮಾನ ಮುಚ್ಚುತ್ತವೆ. ಅವರು ಹೊಟ್ಟೆಗೋಸ್ಕರನೇ ಅವೆಲ್ಲ ಮಾಡ್ತಾ ಹೋಗ್ತಿದ್ದಾರೆ. ನಾವು ಕೂಡ ನಮ್ಮ ಮನಸ್ಸಿನ ಮನರಂಜನೆ ಅಥವಾ ಮನಸ್ಸಿನ ಉನ್ಮಾದ ಅಥವಾ ಮನಸ್ಸಿನ ತೃಪ್ತಿಯನ್ನ ಪಡ್ಕೊಳ್ಳೋದಕ್ಕೋಸ್ಕರ ಅವೆಲ್ಲವನ್ನ ಕೇಳ್ತಾ ಇದ್ದೀವಿ. ಅವರು ಆ ಯಾವ ತರ ಮನರಂಜನೆಯ ಮೂಲಕವಾಗಿ ಕೊಡ್ತಾರೆ, ನಾವು ಅದನ್ನ ನಮ್ಮ ಮನರಂಜನೆ ಅಂದ್ರೆ ನಮ್ಮ ಆತ್ಮದ ತೃಪ್ತಿಗೋಸ್ಕರ ನಾವು ಅದನ್ನ ಕೊಂಡ್ಕೊಳ್ಬೇಕು. ಅದ್ರ ಮೂಲಕವಾಗಿ ಅವರ ಆತ್ಮದ ಹೊಟ್ಟೆ ಅಂತಕ್ಕಂಥದ್ದು ತುಂಬ್ತದೆ. ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಹೊಟ್ಟೆ ತುಂಬೋದಿಲ್ಲ. ಅವರು ಕೊಟ್ಟಿರ್ತಕ್ಕಂಥ ಪದಾರ್ಥವನ್ನ ನಾವು ಮನರಂಜನೆ ಅಂತ ಹೇಳಿ ಸ್ವೀಕಾರ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ಅವ್ರು ಹೊಟ್ಟೆ ತುಂಬೋದಿಲ್ಲ, ಮತ್ತೆ ನಮ್ಮ ಮನಸ್ಸಿಗೆ ತೃಪ್ತಿ ಅನ್ನೋದು ಸಿಗೋದಿಲ್ಲ. ಎರಡನ್ನೂ ನಾವು ಕಳ್ಕೊಂಡ್ಬಿಡ್ತೀವಿ. ಆದ್ರಿಂದ ಈ ಮಾರುಕಟ್ಟೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಇಂಟ್ಯಾಂಜಿಬಲ್ ವಸ್ತುಗಳು ಕೂಡ ನಮಗೆ ಸಿಗ್ತಾ ಹೋಗ್ತವೆ. ಅವನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು, ಸರಿಯಾದ ರೀತಿಯಲ್ಲಿ ರಿಸೀವ್ ಮಾಡ್ಕೊಳ್ಬೇಕು. ಅವಾಗ ನನಗೂ ನನ್ನ ಮನಸ್ಸಿನ ನೆಮ್ಮದಿ ಅಥವಾ ಮನರಂಜನೆ ಸಿಗತ್ತೆ, ಅವ್ರಿಗೆ ಹೊಟ್ಟೆ ಅಂತಕ್ಕಂಥದ್ದು ತುಂಬತ್ತೆ ಅನ್ನೋ ಹಿನ್ನೆಲೆಯಲ್ಲಿ ಹೇಳ್ಬೋದು. ಲಾಸ್ಟ್ ಪ್ಯಾರ, ನೀವು ಮಾರುಕಟ್ಟೆ ಬಿಡುವ ಮುಂಚೆ ಖಾತ್ರಿ ಮಾಡಿಕೊಳ್ಳಿ, ಯಾರೂ ಖಾಲಿ ಕೈಯಲ್ಲಿ ವಾಪಸ್ಸಾಗಿಲ್ಲ ಎನ್ನುವುದನ್ನ. ತನ್ನ ಕಟ್ಟ ಕಡೆಯ ಸಂತಾನವು ಹಾಯಾಗಿ ನಿದ್ರಿಸುವ ತನಕ ಭೂಮಿಯ ಪರಿಪೂರ್ಣ ಆತ್ಮಕ್ಕೆ ನಿದ್ದೆಯಿಲ್ಲ. ಸೊ ಯಾವ ಒಂದು ನಾವು ಮಾರುಕಟ್ಟೆಗೆ ಬಂದಿದ್ದೀವೋ ಆ ಮಾರುಕಟ್ಟೆಯಲ್ಲಿ ಬೈಯರ್ ಆಗಲಿ ಅಥವಾ ಸೆಲ್ಲರ್ ಆಗಲಿ ಯಾರೂ ಕೂಡ ಖಾಲಿ ಕೈಯಿಂದ ಹೊರಗಡೆ ಹೋಗಿಲ್ಲ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಯಾಕೆ? ಅಲ್ಲಿ ಬಂದಿರತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿ ಏನಾದರೂ ಮಾರಬೇಕು ಅಥವಾ ಏನಾದರೂ ಕೊಂಡ್ಕೊಳ್ಬೇಕು ಅಂತಾನೆ ಬಂದಿರ್ತಾನೆ. ಅಂದ್ರೆ ಅವನ ಆತ್ಮದ ತೃಪ್ತಿಗೋಸ್ಕರನೇ ಬಂದಿರ್ತಾನೆ. ಅಂಥವ್ರು ಆತ್ಮದ ತೃಪ್ತಿ ಇಲ್ಲದೆ ಯಾರೂ ಹೊರಗಡೆ ಹೋಗಿಲ್ಲ ಅನ್ನೋದನ್ನ ನೀವು ತಿಳ್ಕೊಳ್ಳಿ. ಹೇಗೆ ಈ ಭೂಮಿ ತಾಯಿ ತನ್ನ ಭೂಮಿಯ ಮೇಲೆ ಹುಟ್ಟಿರ್ತಕ್ಕಂತಹ ಪ್ರತಿಯೊಬ್ಬ ಮನುಷ್ಯನಿಗೂ ನಾನು ಏನೇನು ಕೊಡೋದಕ್ಕೆ ಸಾಧ್ಯ ಆಗಿದೆಯೋ ಅದೆಲ್ಲವನ್ನ ಕೊಟ್ಟಿದ್ದೀನಿ. ಸೊ ಹಾಗೆ ಅಥವಾ ಭೂಮಿ ಮೇಲೆ ಇರ್ತಕ್ಕಂಥ ಯಾವುದೋ ಒಬ್ಬ ವ್ಯಕ್ತಿಗೆ ಇಂಥದ್ದು ಸಿಕ್ಕಿಲ್ಲ ಅಂತ ಹೇಳಿದಾಗ ಈ ಭೂಮಿ ತಾಯಿ ಅಂತಕ್ಕಂಥವಳು ಆತ್ಮಶುದ್ಧವಾಗಿ ನಿದ್ದೆಯನ್ನು ಮಾಡೋದಕ್ಕಾಗತ್ತಾ? ಅಂದ್ರೆ ಭೂಮಿ ತಾಯಿ ನಾನು ಸಂತೃಪ್ತಿಯಿಂದಿದ್ದೇನೆ, ಎಲ್ಲರಿಗೂ ಕೂಡ ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥದ್ದನ್ನು ಹಂಚಿದ್ದೀನಿ ಅಂತ ಹೇಳಿ ಅವಳು ಅನ್ಕೊಂಡು ಸುಮ್ಮನೆ ಇರೋಕ್ಕಾಗತ್ತಾ? ಇಲ್ಲ. ಸೊ ಹಾಗೆ ಮಾರುಕಟ್ಟೆಯಲ್ಲಿ ಬಂದಿರತಕ್ಕಂಥವರು ಕೂಡ ನಾವು ಅನ್ಕೊಳ್ಬೇಕಾಗಿರೋದೇನು, ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಸಿಗಬೇಕು, ಸಿಗೋ ರೀತಿನಲ್ಲಿ ನಾವು ನಡ್ಕೊಳ್ಬೇಕು. ಅದಕ್ಕೆ ಅತಿ ಆಸೆ ಆಗಲಿ ದುರಾಸೆ ಆಗಲಿ ಇವ್ಯಾವು ನಮ್ಮ ನಡುವೆ ಇಲ್ಲ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಈಕ್ವಲ್ ಆಗಿರ್ತಕ್ಕಂತಹ, ಸಮಾಧಾನವಾಗಿರ್ತಕ್ಕಂಥ ಅಥವಾ ಸಮಾನತೆಯ ಆಧಾರದ ಮೇಲೆ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಭೂಮಿ ನಮ್ಗೆ ಹೇಗೆ ಎಲ್ಲವನ್ನು ಸಮಾನವಾಗಿ ಹಂಚೇಳೋ ಅದೇ ಪ್ರಕಾರವಾಗಿ ನಾವು ಕೂಡ ಮಾರುಕಟ್ಟೆಯಲ್ಲಿ ಸಮಾನವಾಗಿ ಹಂಚಿದ್ರೆ ಯಾರೂ ಕೂಡ ಖಾಲಿ ಕೈಯಲ್ಲಿ ಹೊರಗಡೆ ಹೋಗೋದಿಲ್ಲ. ಹಿನ್ನೆಲೆಯಲ್ಲಿ ಇದನ್ನ ನಾವು ನೋಡ್ಬೋದು. ಸೊ ಹೀಗೆ ಈ ಕವಿತೆ ಏನ್ ಹೇಳಕ್ ಹೋಗತ್ತೆ ಅಂತ ಹೇಳಿದ್ರೆ, ಮಾರುಕಟ್ಟೆ ಅಂತಕ್ಕಂಥದ್ರಲ್ಲಿ ಖರೀದಿ ಮತ್ತೆ ಮಾರಾಟ ಎಲ್ಲವೂ ನಡೀತಾ ಹೋಗ್ತಾ ಇದ್ದಾವೆ. ಈ ದುರಾಸೆ, ಅತಿ ಆಸೆ, ಹಸಿವು ಹೇಗೆ ನಿರ್ಮಾಣ ಆಗ್ತಾ ಇದೆ ಅನ್ನೋದನ್ನು ಕೂಡ ಇಲ್ಲಿ ಪ್ರವಾದಿಗಳು ಈ ಕವನದ ಮೂಲಕವಾಗಿ ನಮ್ಗೆ ಎಚ್ಚರಿಸ್ತಾ ಹೋಗ್ತಿದ್ದಾರೆ. ಆದ್ರಿಂದ ದುರಾಸೆ ಆಗ್ಲಿ ಅತಿ ಆಸೆ ಆಗ್ಲಿ ಅವನ್ನ ಪಡೋದಕ್ಕಿಂತ ಮುಖ್ಯವಾಗಿ ಎಲ್ಲರಿಗೂ ಕೂಡ ಸಮಾನವಾಗಿ ಎಲ್ಲವೂ ಎಲ್ಲರಿಗೂ ಕೂಡ ಎಲ್ಲವೂ ಸಮಾನವಾಗಿ ದೊರಕಬೇಕು. ಅದೇ ಕುವೆಂಪು ಹೇಳ್ತಕ್ಕಂಥದ್ದು, ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನೋ ಹಿನ್ನೆಲೆಯಲ್ಲಿ ಅನ್ನುವ ಹಿನ್ನೆಲೆಯಲ್ಲಿ ನೋಡಿದಾಗ ಈ ಪದ್ಯದ ಭಾವಾರ್ಥ ಅಥವಾ ಈ ಪದ್ಯ ನಮಗೆ ನಮ್ಮ ಜೀವನಕ್ಕೆ ಒಂದು ಅರ್ಥವನ್ನ ಕೊಡೋದಕ್ಕೆ ಮುಂದಾಗತ್ತೆ ಅನ್ನೋದನ್ನ ತಿಳ್ಕೊಳ್ಬಹುದು. Thank you.